Hi friends, welcome back to my channel. ನೀವು ನೋಡ್ತಿದ್ದೀರಾ Roja Bharath kannada vlogs ಹಾಗೂ ನಾನು ನಿಮ್ಮ ರೋಜಾ ಭರತ್. ಸೊ ನಾನಿವತ್ತು ನಿಮಗೋಸ್ಕರ ಇಲ್ಲಿ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಜೋಶ್ವಾಗೆ ಯಾವ ರೀತಿಯಾಗಿ ಸರಿ ಮಾಡ್ತೀನಿ, ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಅವನಿಗೋಸ್ಕರ ಸರಿನ ಯಾವ ರೀತಿಯಾಗಿ ಮಾಡ್ತೀನಿ ಆ್ಯಂಡ್ ಅದಕ್ಕೆ ಏನೇನು ನಾನು ಆ್ಯಡ್ ಮಾಡ್ತೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಅದರಲ್ಲಿ ನಾನು ಆ್ಯಡ್ ಮಾಡುವ ಇಂಗ್ರೀಡಿಯೆಂಟ್ಸಿಂದ ಏನು ಯೂಸ್ಫುಲ್ ಅಂತ ನಾನು ಕೂಡ ಶೇರ್ ಮಾಡ್ತೀನಿ. ಸೊ ನಾನಿಲ್ಲಿ ಆಲ್ಮೋಸ್ಟ್ ಒಂದು ಎರಡು ಕೆ ಜಿಯಷ್ಟು ರಾಗಿನ ನಾನು ನೀಟಾಗಿ ಬಿಸಿಲಲ್ಲಿ ಒಣಗಿಸಿ ಆ್ಯಂಡ್ ನಾನಿವಾಗ ಬಿಡಿಸೋ ಟೈಮಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂದರೆ ಗ್ಯಾಸ್ನ ಸಿಮ್ಮಲ್ಲಿಟ್ಟು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಅದನ್ನು ಏನು ಮಾಡಬೇಕಾಗತ್ತೆ, ನೀವು ನೀವು ಜಾಸ್ತಿ ಪ್ರಮಾಣ ತಗೊಂಡ್ರೆ ಸ್ವಲ್ಪ ಸ್ವಲ್ಪನೇ ತಗೊಂಡು ನೀವೇನು ಮಾಡಬೇಕಾಗತ್ತೆ, ಈ ರೀತಿಯಾಗಿ ಅದನ್ನು ಸ್ವಲ್ಪ ಹೀಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಎರಡು ಕೆ ಜಿಯಷ್ಟು ರಾಗಿನ ಬಳಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೀವು ಫುಲ್ ಸಿಮ್ಮಲ್ಲೇ ಇಟ್ಕೊಂಡು ಅದನ್ನು ಬೆಚ್ಚಗೆ ಮಾಡಬೇಕಾಗತ್ತೆ. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ನಾನಿಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಸ್ಪ್ಲಿಟ್ಟಾಗಿ ಸ್ವಲ್ಪ ಸ್ವಲ್ಪನೇ ತಗೊಂಡು ನೀವಿಲ್ಲಿ ಈ ರೀತಿಯಾಗಿ ನೀವೇನು ಮಾಡಬೇಕಾಗತ್ತೆ, ರೋ ಅದನ್ನು ಯಾವುದೇ ಆಯಿಲ್ ಆಗಲಿ ಏನೂ ಆ್ಯಡ್ ಮಾಡ್ಕೊಳ್ಳದೆ ನೀಟಾಗಿ ಹೀಟಲ್ಲೇ ಜಸ್ಟ್ ಅದನ್ನು ಹೀಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನಾನಿಲ್ಲಿ ಎರಡು ಕೆ ಜಿಯಷ್ಟು ರಾಗಿಗೆ ಒಂದು ಕಾಲು ಕೆ ಜಿಯಷ್ಟು ರೈಸ್ನ ನಾನು ಆ್ಯಡ್ ಮಾಡ್ತಿದ್ದೀನಿ. ಒಂದು ಗ್ಲಾಸ್ ಆಫ್ ರೈಸ್ನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನಾನು ಏನು ಮಾಡ್ತಿದ್ದೀನಿ ಅಂದರೆ ನೀಟಾಗಿ ಅದನ್ನು ಫ್ಲೇಮ್ ಲೋಲಿಟ್ಟು ನಾನು ಅದನ್ನು ಕೂಡ ಸ್ವಲ್ಪ ಹೀಟ್ ಮಾಡ್ತಾ ಇದ್ದೀನಿ. ಅದು ಯಾವುದೇ ಕಾರಣಕ್ಕೂ ನೀವು ಯಾವ ಇಂಗ್ರೀಡಿಯೆಂಟ್ಸ್ನ ಹೀಟ್ ಮಾಡ್ಕೋತೀರೋ ಅದನ್ನು ಸಿಯಕ್ಕೆ ಬಿಡಬೇಡಿ. ಅದೇನಾದರೂ ಆ ರೀತಿ ಆದರೆ ಅದೇನಾಗುತ್ತೆ, ಟೇಸ್ಟೇ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಪೇಷನ್ಸಿಂದ ನೀವೇನು ಮಾಡಬೇಕಾಗತ್ತೆ, ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ನಮ್ಮ ಜೋಶುವಾಗೆ, ನನ್ನ ಮಗನಿಗೆ ಆಲ್ರೆಡಿ ಈಗ ಒನ್ ಒನ್ ಇಯರ್ ಮೇಲೆ ಏಯ್ಟ್ ಮಂತ್ಸ್ ಆಗ್ತಾ ಇದೆ. ಬಟ್ ಸ್ಟಿಲ್ ಅವನಿಗೆ ಟೂ ಇಯರ್ಸ್ ಕಂಪ್ಲೀಟ್ ಆಗೋವರೆಗೂ ಕೊಡೋಣ ಅಂತ ಹೇಳ್ತಿದ್ದೆ, ನೋಡ್ತಾ ಇದ್ದೀನಿ. ಬಟ್ ಕೆಲವೊಬ್ರು ಅವನಿಗೆ ಫೋರ್ ಇಯರ್ಸ್ ಆಗೋವರೆಗೂ ಕೊಡಿ ಅಂತ ಹೇಳ್ತಾರೆ. ಅದು ನೀವು ಕೊಡೋದ್ರಿಂದ ಮಕ್ಕಳು ಕೂಡ ತುಂಬ ಹೆಲ್ದಿಯಾಗಿ ಡೆವಲಪ್ ಆಗ್ತಾರೆ. ಆ್ಯಂಡ್ ನಾವಿಲ್ಲಿ ತುಂಬ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀವಿ. ಸೊ ನಾನಿಲ್ಲಿ ಕೆಲವೊಂದು ಡ್ರೈ ಫ್ರೂಟ್ಸ್ನ ಕೂಡ ಯೂಸ್ ಮಾಡಿದ್ದೀವಿ. ನಾವು ರಾಗಿ ಏನಕ್ಕಪ್ಪ ರಾಗಿ ಯೂಸ್ ಮಾಡಬೇಕು ಅಂದರೆ ಅದು ನಮಗೆ ಅದು ರಿಚ್ ಇನ್ ಪ್ರೋಟೀನ್ ಆಗಿರುತ್ತೆ, ಓಕೆನಾ? ಸೊ ಮತ್ತೆ ನಮಗೆ ರೈಸ್ನ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೀನಲ್ಲ, ಸೊ ರೈಸ್ನ ಆ್ಯಡ್ ಮಾಡೋದ್ರಿಂದ ಮಕ್ಕಳಿಗೆ ನಮ್ ನಾವು ಫೈಬರ್ ಅಂಶನ ಅದರಲ್ಲಿ ಸಿಗುತ್ತೆ. ಸೊ ನಾನು ಕೆಲವೊಂದು ಡ್ರೈ ಫ್ರೂಟ್ಸ್ನ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಅದರಿಂದ ಏನೇನು ಯೂಸಸ್ ಅಂತಾನೂ ಕೂಡ ನಿಮ್ಗೆ ಹೇಳ್ತೇನೆ. ಸೊ ನಾನಿಲ್ಲಿ ಮಖಾನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದೆಷ್ಟು ಆ್ಯಡ್ ಮಾಡಿದ್ದೀನಿ ಅಂತ ಆಮೇಲೆ ಹೇಳ್ತೇನೆ. ಸೊ ಮಖಾನ ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಮಕ್ಕಳಿಗೆ ನೀವು ಇದು ರಾಗಿ ಸರಿ ಏನು ಕೊಡ್ತೀರೋ ಅದರಲ್ಲಿ ಅವರಿಗೆ ನೀಟಾಗಿ ಡೈಜೆಷನ್ ಆಗ್ಲಿಕ್ಕೂ ಕೂಡ ಅದೇನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಸೊ ನಾನಿಲ್ಲಿ ಜಸ್ಟ್ ಅದು ಕಂಪ್ಲೀಟಾಗಿ ಇದಾಗಿ ಹೀಟ್ ಆಗಿದೆಯಾ ಅಂತ, ಅದು ಅಂದರೆ ಕ್ರಿಸ್ಪಿ ಆಗಿದ್ರೆ ಅದೊಂದು ಸ್ವಲ್ಪ, ಸೊ ಅದು ಸಾಕು ಹೀಟ್ ಆಗಿದೆ ಅಂತ ಹೇಳಿ ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಅದನ್ನ ಹೀಟ್ ಮಾಡಿ ಆದಮೇಲೆ ನೆಕ್ಸ್ಟ್ ನಾನು ಮಖಾನ ಏನಿರುತ್ತೆ ಅದನ್ನು ಕೂಡ ಒಂದು ಸ್ವಲ್ಪ ಹೀಟ್ ಮಾಡ್ಕೋತೀನಿ. ಅದನ್ನು ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು five to ten minutes, five minutes at least five minutes ನಾನು ಅದನ್ನು ನೀಟಾಗಿ ರೋಸ್ಟ್ ಮಾಡ್ಕೋತೀನಿ. ಆ್ಯಂಡ್ ಮಖಾನ ಕೂಡ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಯಾರ್ಯಾರಿಗೆ ಶುಗರ್ ಇರುತ್ತೆ ಅವರು ಕೂಡ ಇದನ್ನು ಯೂಸ್ ಮಾಡಿದ್ರೆ ಅವರಿಗೂ ಕೂಡ ಹೆಲ್ತಿಗೆ ಒಳ್ಳೆಯದು. ಆ್ಯಂಡ್ ನೀವು ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಡೈಜೆಷನ್ ಸಿಸ್ಟಮ್ಗೂ ಕೂಡ ಮಕ್ಕಳಿಗೆ ಒಳ್ಳೆಯದು. ಆ್ಯಂಡ್ ನಿಮ್ಮ ಮಗುಗೆ ಹಾರ್ಟ್ಗೂ ಕೂಡ ಇದು ತುಂಬಾನೇ ಒಳ್ಳೆಯದು, ಓಕೆನಾ? ಸೊ ನೆಕ್ಸ್ಟ್ ನಾವು ಇದರಲ್ಲಿ ಕ್ಯಾಶು ಕೂಡ ನಾನು ಅಂದರೆ ಗೋಡಂಬಿನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೀನಿ ಅವನ ರಾಗಿ ಸರಿಗೆ. ಸೊ ಗೋಡಂಬಿಯಿಂದ ಏನು ಯೂಸ್ ಅಪ್ಪ ಅಂದರೆ ನಿಮ್ಮ ಮಕ್ಕಳ ಏನು ಮೂಳೆ ಬೆಳವಣಿಗೆಗೆ ಅದು ತುಂಬ ಯೂಸ್ಫುಲ್ ಆಗಿರುತ್ತೆ, ಬೋನ್ ಹೆಲ್ತಿಗೆ. ಆ್ಯಂಡ್ ನಿಮ್ಮ ಮಕ್ಕಳ ಬ್ರೈನ್ ಫಂಕ್ಷನ್ಗೂ ಕೂಡ ಅದು ಯೂಸ್ಫುಲ್ ಆಗಿರುತ್ತೆ, ಹೆಲ್ಪ್ ಮಾಡುತ್ತೆ ಕ್ಯಾಶ್ಯೂ, ಓಕೆನಾ? ಸೊ ನೆಕ್ಸ್ಟ್ ನಾವಿಲ್ಲಿ ಆಲ್ಮಂಡ್ ಅಂದರೆ ಬಾದಾಮ್ನ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ನಮ್ಮ ಮಕ್ಕಳ ಕಣ್ಣಿಗೆ ಕೂಡ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗಿರುತ್ತೆ, ಒಳ್ಳೆಯದು ಕಣ್ಣಿಗೆ. ಸೊ ನೆಕ್ಸ್ಟ್ ನಾನು ವಾಲ್ನಟ್ನ ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ವಾಲ್ನಟ್ ಏನು ಮಾಡುತ್ತಪ್ಪ ಅಂದರೆ ಇದ್ರ new rich in nutrition, nutrition ನಿಮ್ಮ ಮಕ್ಕಳಿಗೆ ಸಿಗುತ್ತೆ ಅದರಲ್ಲಿ. ಸೊ ನೆಕ್ಸ್ಟ್ ಪಿಸ್ತಾನ ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಒಳ್ಳೆಯ ನ್ಯೂಟ್ರಿಷನ್ ನಿಮ್ಮ ಮಕ್ಕಳಿಗೆ ಸಿಗುತ್ತೆ ಹಾಗೂ ಅದ್ರ ಮಕ್ಕಳ ಕಣ್ಣಿಗೆ ತುಂಬ ಒಳ್ಳೆಯದು, ಯೂಸ್ಫುಲ್ ಆಗಿರುತ್ತೆ ಮತ್ತು ಅದರಲ್ಲಿ ಒಳ್ಳೆಯ ಪ್ರೋಟೀನ್ ಕೂಡ ಸಿಗುತ್ತೆ. ಸೊ ನಾನು ಕೆಲವೊಂದು ಡ್ರೈ ಫ್ರೂಟ್ಸ್ನಿಂದ ಯಾವ್ಯಾವ ಯೂಸ್ಫುಲ್ ಅಂತ ನಿಮಗೆ ತಿಳಿಸಿದ್ದೀನಿ. ಸೊ ಬನ್ನಿ, ನೆಕ್ಸ್ಟ್ ನಾನು ಏನು ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೇನೆ. ಇದೆಲ್ಲ ನೀವು ಏನು ರೋಸ್ಟ್ ಮಾಡ್ಕೊಂಡಿರ್ತೀರೋ ಅದನ್ನು ಕಂಪ್ಲೀಟಾಗಿ ಕೂಲ್ ಆಗಲಿಕ್ಕೆ ನೀವು ಬಿಡಬೇಕು. ಮೇಲಿಂದ ಮೇಲೆ ನೀವೇನಾದರೂ.
ಪುಡಿ ಮಾಡಿಸ್ತೀನಿ ಅಂದರೆ ಅದಾಗಲ್ಲ. ಸೊ ಅದನ್ನ ಕಂಪ್ಲೀಟಾಗಿ ಕೂಲ್ ಆಗಲಿಕ್ಕೆ ಇಟ್ಬಿಡಿ, ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರು. ಸೊ ಇವಾಗ ಮಖಾನ ಏನು ನಾನು ಫ್ರೈ ಮಾಡ್ತಿದ್ದೀನಲ್ಲ, ಅದು ಯಾವ ರೀತಿಯಾಗಿ ಹೀಟ್ ಅಂದರೆ ನೀವು ಅದು ಇವಾಗ ನೀವು ಬಿಫೋರ್ ನೀವು ಈ ಥರ ಹೀಟ್ ಮಾಡೋಕ್ಕಿಂತ ಮುಂಚೆ ಮುಟ್ಟಿದ್ರೆ ಅಷ್ಟು ಇದಾಗಿರಲ್ಲ. ಸೊ ನೀವು ಸೊ ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ವಾಲ್ನಟ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಹೀಟ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಯಾವ ರೀತಿಯಾಗಿ ನಾನು ಮಾಡ್ಕೊಳ್ಳೋದಂತ ಹೇಳಿದೆ. ಸೊ ಈಗ ಯಾವ ಯಾವ ಇಂಗ್ರೀಡಿಯೆಂಟ್ಸ್ ನಾನು ಯೂಸ್ ಮಾಡ್ತಿದ್ದೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ನಾನಿಲ್ಲಿ ಹೇಳ್ದಾಗೆ ಎರಡು ಕೆ ಜಿಯಷ್ಟು ರಾಗಿ ತಗೊಂಡಿದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಸಾಸಿವೆ ಹಾಗೂ ಒಂದೆರಡು ಸ್ಪೂನಷ್ಟು ಜೀರಿಗೆ, ಒಂದು ಹಾಫ್ ಸ್ಪೂನಷ್ಟು ಮೆಣಸು ಹಾಗೂ ಒಂದು ಒಂದು ಸ್ವಲ್ಪ ಉಪ್ಪು. ಮತ್ತು ಇಲ್ಲಿ ನನ್ನ ಹತ್ರ ಗೋಧಿ ಇರಲಿಲ್ಲ ಅಂತ ಹೇಳಿ ನಾನು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವು ಏನು ಮಖಾನ ನೋಡಿ ಈ ರೀತಿಯಾಗಿ ಆಗಿದ್ರೆ ಅದು ಕಂಪ್ಲೀಟಾಗಿ ಹೀಟ್ ಆಗಿದೆ ಅಂತ. ಸೊ ಇಲ್ಲಿ ನಾನು ಒಂದು ಗ್ಲಾಸ್ ಅಷ್ಟು ರೈಸ್ನ ತಗೊಂಡಿದ್ದೀನಿ. ಹಾಗೂ ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ಗಿಂತ ಸ್ವಲ್ಪ ಜ ಒಂದು ಕಾಲು ಕೆ ಜಿಯಷ್ಟು ಪಿಸ್ತಾ, ಒಂದು ಕಾಲು ಕೆ ಜಿಯಷ್ಟು ಗೋಡಂಬಿ ಮತ್ತು ಕಾಲು ಕೆ ಜಿಯಷ್ಟು ಬಾದಾಮಿ. ಮತ್ತು ನಾನಿಲ್ಲಿ ಕಾಳನ್ನ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ, ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಹಾರ್ಸ್ ಗ್ರಾಮ್ ಹುರುಳಿಕಾಳು. ಮತ್ತು ನಾನು ಟೂ ಹಂಡ್ರೆಡ್ ಎಲ್ಲ ಕಾಳನ್ನು ಟೂ ಹಂಡ್ರೆಡ್ ಗ್ರಾಮ್ಸೇ ತಗೊಂಡಿದ್ದೀನಿ. ಮತ್ತು ನಾನು ಹೆಸರು ಕಾಳು ಮತ್ತು ಕಡಲೆಕಾಳು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಮೆಂತೆ, ಹಾಗೂ ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೊಗರಿ ಬೇಳೆನೂ ಕೂಡ ನಾನು ತಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಆಲ್ಮೋಸ್ಟ್ ಸೊ ನಾನಿಲ್ಲಿ ಒಂದೊಂದು ಐದು ರೀತಿಯಷ್ಟು ಕಾಳನ್ನ ನಾನು ತಗೊಂಡಿದ್ದೀನಿ. ಸೊ ನಾನಿಲ್ಲಿ ಟೋಟಲ್ ಒಂದು ಹದಿನೇಳು ಹದಿನೇಳು ರೀತಿಯಾದ ಐಟಮ್ಸ್ನ ನಾನು ಈ ರಾಗಿ ಸರಿನಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇದೆಲ್ಲ ನಾನು ಕಂಪ್ಲೀಟಾಗಿ ಕೂಲ್ ಆಗಲಿಕ್ಕೆ ಬಿಟ್ಟಿದ್ದೆ. ಸೊ ಈಗ ಕೂಲ್ ಆದಮೇಲೆ ನಾನಿಲ್ಲಿ ಏನು ಎರಡು ಕೆ ಜಿ ರಾಗಿನ ತಗೊಂಡಿದ್ದೀನಿ. ನಾನು ಮತ್ತೊಮ್ಮೆ ನಿಮಗೆ ಹೇಳಿದ್ರೆ ಸೊ ನಿಮ್ಮಲ್ಲಿ ಕನ್ಫ್ಯೂಷನ್ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಎರಡು ಕೆ ಜಿಯಷ್ಟು ರಾಗಿನ ನಾನು ಏನು ತಗೊಂಡಿದ್ದೆ ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಕಂಪ್ಲೀಟಾಗಿ ಕೂಲ್ ಆದಮೇಲೆ ನಾನು ಇದನ್ನು ರಾಗಿ ಬಿಡಿಸ್ಲಿಕ್ಕೆ ನಾನು ನಾನು ತಗೊಳ್ತಾ ಇರೋದು ಇದು. ಸೊ ನಾನಿಲ್ಲಿ ಮತ್ತೆ ನಾನು ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ಮತ್ತು ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ನಾನು ಮಖಾನ ಕೂಡ ತಗೊಂಡಿದ್ದೀನಲ್ಲ, ಸೊ ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಸೊ ಇದಾದಮೇಲೆ ನಾನಿಲ್ಲಿ ಜೀರಿಗೆ ಹಾಗೂ ಮೆಣಸು ಹಾಗೂ ಸಾಸಿವೆ ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಪಿಸ್ತಾ ಟೂ ಹಂಡ್ರೆಡ್ ಗ್ರಾಮ್ಸ್ ಏನು ತಗೊಂಡಿದ್ದೆ ಅದು, ಹಾಗೂ ಬಾದಾಮ್ ಟೂ ಹಂಡ್ರೆಡ್ ಕಾಲು ಕೆ ಜಿನೇ ಇದೆ ಇದು. ಮತ್ತು ಇದೊಂದು ಟೂ ಹಂಡ್ರೆಡ್ ಗ್ರಾಮ್ ಹಾಕೊಳ್ಳಿ ಗೋಡಂಬಿ. ಮತ್ತು ನಾನಿಲ್ಲಿ ವಾಲ್ನಟ್ನ ಕೂಡ ತಗೊಂಡಿದ್ದೀನಿ. ಮತ್ತು ನಾನು ಕಡಲೆಕಾಳು, ಹೆಸರು ಕಾಳು ಮತ್ತು ಮೆಂತ್ಯ, ಮತ್ತು ಉದ್ದಿನ ತೊಗರಿಬೇಳೆ. ಮತ್ತು ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಸಾಲ್ಟ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಗೋಧಿ ಇದ್ದರೆ ಗೋಧಿನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇದು ಹಾರ್ಸ್ ಗ್ರಾಮ್, ಕ ಉದ್ದಿನ ಬೇಳೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸೊ that ಎಲ್ಲ ಸೊ ಪೌಡರ್ ಮಾಡಿಸಿ ಆದಮೇಲೆ ಒಂದ್ಸಲ ಕ್ಲಾತಿಂದ ನೀಟಾಗಿ ಫಿಲ್ಟರ್ ಮಾಡಿ ಅದನ್ನು ಇಟ್ಕೊಳ್ಳಿ. ಸೊ ನೀವು ನೋಡಿದ್ರಲ್ಲ ಯಾವ ರೀತಿಯಾಗಿ ರಾಗಿ ಸರಿನ ನಾನು ಪ್ರಿಪೇರ್ ಮಾಡ್ತೀನಿ ಅಂತ. ಸೊ ನಿಮ್ಮಲ್ಲಿ ಕೂಡ ಚಿಕ್ಕ ಮಕ್ಕಳಿದ್ರೆ up to two to three ಇಯರ್ಸ್ವರೆಗೂ ನೀವು ಕೊಡ್ಬೋದು. ಸೊ ನೀವು ಕೂಡ ಕೊಟ್ಟರೆ ಮಗುಗೆ ತುಂಬ ಹೆಲ್ದಿಯಾಗಿರುತ್ತೆ ಇದು ಈ ಪೌಡರ್ ಅಂತ ಹೇಳ್ಬೋದು. ಸೊ ಇದು ಮಾಡಿದ ರೀತಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಗಳ ಮುಂದೆ ನಿಮ್ಮ ಮುಂದೆ ಸಿಗ್ತೀನಿ. Until then take care, bye bye, lots of love.